ರೀ, ನಿಮ್ಮ ಅಕ್ಕ ಬಂದ್ಲು, ಇವಾಗ ಮಾತಾಡಿ ನೀವೇ ನೆನೆಯ. ಹ್ಞೂ, ಎಲ್ಲನೂ ನನ್ನ ಮಗಳಿಗೆ ಬ್ಯಾರೆ ಹುಡುಗನ್ ನೋಡಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಶುರು ಮಾಡ್ಕೊಳ್ಳಿ. ಹಾ, ಇಲ್ಲ ಅಂದರೆ ನಿಮ್ಮ ಅಕ್ಕ ಅಂತನೂ ಬಿಡಕ್ಕಿಲ್ಲ ನಿಮ್ಮನ್ನಂತನೂ. ಅದು ಇದು ಇದು ಅದು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇರ್ತಾಳೆ. ನಿಮ್ಗೆ ಯಾಕೆ ಬೇಕು? ಮಗಳನ್ನ ಕರ್ಕೊಂಡು ಹೋಗೋದ್ರ ಬಗ್ಗೆ ಯೋಚನೆ ಮಾಡಿ. ಹೆಂಗೋ ಎಜುಕೇಷನ್ ಎಲ್ಲ ಮುಗೀತು, ಎಲ್ಲರೂ ಅತ್ತಾಗ ಹೆಂಗೋ ನನ್ವೆ ಇವರೇ ನಿನಿಯ ಎಲ್ಲನೂ ಓದಿಸಿದ್ರು. ನಮಗಿನ್ನೇನು ಎಲ್ಲ ಮುಗಿದ ಮೇಲೆ ಆರಾಮಾಗಿರೋದು ಒಂದೇ ನಿನಿಯ ಬಾಕಿ. ಮಗಳನ್ನ ಕರ್ಕೊಂಡೋಗಿ ಮದುವೆ ಮಾಡಿ ಕೊಟ್ಬಿಟ್ರೆ ಅವಳಿ ಅಂದ್ರೆ ನಮಗೆ ಬೇಕಾದಷ್ಟು ಕೊಡ್ತಿರ್ತಾರೆ.
ಅಯ್ಯೋ, ನಾನು ನಿಮ್ಮನ್ನೇ ಒಂದ್ ಕಿತ ನಾನೇ ಬಂದ್ಬಿಟ್ಟು ಮಾತಾಡ್ಸ್ಕೊಂಬಿಟ್ ಬರಣಿ ಮಾತಾಡ್ಸ್ಕೊಂಬಿಟ್ ಬರಣಿ ಅಂತ ಅನ್ಕೋತಾ ಇದ್ದೆ. ಹಾ, ಸದ್ಯ ಹೆಂಗೋ ನನ್ವೆ ನೀವೇ ಮನೆಗ್ ಬಂದ್ರಲ್ಲ ಒಟ್ಟಿಗೆ ನೀಯ. ಅದೇನಿಯ ನಂಗೆ ಬಾಳ ಅಂದ್ರೆ ಬಾಳ ಖುಷಿ ಆಯ್ತಾ ಇತ್ಕಂಡ್ಲ. ಸದ್ಯ ಮನೆಗ್ ಬಂದಿದ್ದು ಎಲ್ಲನೂ ಒಳ್ಳೆ ಕೆಲಸ ನೀನಿಯ ಮಾಡ್ದೆ ಕಣ. ನೀನಂತೂ ಮನೆಗತ್ತಾಗ ಬಂದ್ಬಿಟ್ಟು ನಾನು ನನ್ ಗಂಡ ಬಂದು ಎಲ್ಲ ವಿಚಾರನ ಮಾತಾಡನಿ ಅಂತ ಅನ್ಕೋತಾ ಇದ್ದೆ. ಅಷ್ಟಾಗ್ ಬಂದಿದ್ದು ಒಳ್ಳೇದೇನಿ ಆಯ್ತು. ಕುಡ್ಕಳಿ ಕಾಪಿಯ, ತಣ್ಣಗಾಯ್ತದೆ. ಇನ್ನೇನ್ ಮಾತಾಡನಿ, ಒಬ್ಬಟ್ಟಿಗೆ ಬ್ಯಾಳೆ ಬೇರೆ ಹಾಕಿದೀನಿ. ಹೆಂಗೋ ಸಿಹಿ ಸುದ್ದಿಯ ಸಿಹಿ ಸಿಹಿ ತಿನ್ಕೊಂಡೆ ಇನ್ನೇ ಮಾತಾಡ್ಬೇಕಲ್ವೇನ್ಲ? ಇನ್ನೇನು ಎಲ್ಲ ಮಾತಾಡಿರೋ ವಿಷಯನೇನಿಯ, ಆದ್ರೂ ಒಂದ್ ಕಿತ ಎಲ್ಲ ಕಾಲೇಜು ಪಾಲೇಜು ಮುಗಿದ್ಮೇಲೆ ಮಾತಾಡನಿ ಅಂತ ಅನ್ಕೋತಾ ಇದ್ದೆ. ಅದಕ್ಕೆ ನೀ ಕುಡಿ ಕುಡಿ ಕಾಪಿ ಕುಡಿ.
ನಿಮ್ಮ ಅಕ್ಕ ಸ್ಕೆಚ್ ಆಗ್ತಾವಳೆ. ಮೊದಲಿರೋದನ್ನ ಇದ್ದಂಗೆ ಹೇಳ್ಬಿಡಿ, ಇಲ್ಲಾಂದ್ರೆ ನಾನೇನು ಸುಮ್ಕಿರಕ್ಕಿಲ್ಲ ಅಷ್ಟೇ ನಿನಿಯ. ನಾನು ನಮ್ಮ ಕಡೆಯವ್ರಿಗೆ ಏನೇ ಕೊಟ್ಟು ಮದುವೆ ಮಾಡೋದು ಹೇಳಿದ್ದೀನಲ್ಲ, ಅದೇ ಹುಡುಗಂಗೆ ಏನೇ ಕೊಟ್ಟು ಮದುವೆ ಮಾಡೋದು ಹೇಳಿ. ಯಾವ ವಿಷಯ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ ಕಣಕ್ಕ ನೀನು? ಯಾವ ವಿಷಯ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ?
ಇದೇನ್ಲ ತಮ್ಮ ಹಿಂಗ್ ಕೇಳ್ತಿದ್ಯಾ? ಯಾವ ವಿಷಯ ಅಂತ ಹೇಳ್ಬಿಟ್ಟು ನೀನು ಗೊತ್ತಿಲ್ದಿರೋ ವಿಷಯ ಏನಾನ ಐತೇನ್ಲ? ಎಲ್ಲ ನೀನು ಗೊತ್ತಿರೋ ವಿಷಯನೇ ಅಲ್ವೇನ್ಲ? ನೀನು ಗೊತ್ತಿಲ್ದಿರೋದು ಏನಾರ ಐತಾ? ಅದೇ ಮಹಾನ ಮಂದು ಮುಸ್ಕೊಳ್ಳನಿ ಅಂತ ಹೇಳ್ಬಿಟ್ಟು ನಾನು ಅನ್ಕೋತಾ ಇದ್ದೀನಿ. ಆ ಮಹಾ ನೋಡಿದ್ರೆ ಆಯ್ತು ನಿಮ್ಮಿಷ್ಟ ಅತ್ತೆ ನೋಡೋಣ ಹಂಗೆ ಹಿಂಗೆ ಅಂತಿದ್ಲು. ನನ್ನ ಮಗ ನೋಡಿದ್ರೆ ನಂಗೆ ಇಷ್ಟು ಚಿಕ್ಕ ಏಜ್ಗೆ ಏನಿಯ 24 ವರ್ಷಕ್ಕೆ ಏನಿಯ ಮದುವೆ ಮಾಡ್ಕೊಂಡು ನಾನೇನು ಮಾಡಲಿ, ನಾನು ಓದಕ್ಕೆ ಹೋಗ್ಬೇಕು, ಲಂಡನ್ಗೆ ಹೋಯ್ತೀನಿ ನಾನು ಓದಕ್ಕೆ ಅಂತ ಹೇಳ್ಬಿಟ್ಟು ಕುಂತ್ಕೊಂಡವನಿ. ನಾನು ಲಂಡನು ಪಂಡನು ಅಂತ ಓದಕ್ ಹೋದ್ರೆ ಇಬ್ರು ಹೋಗ್ರಪ್ಪ, ಒಬ್ರು ಹೋಗ್ಬಿಟ್ಟು ಒಬ್ರು ಹೋಗ್ಬೇಡಿ ಹಂಗೆ ಹಿಂಗೆ ಅಂತ ನಾನು ಹೇಳ್ತಾ ಇವನಿ. ಈ ಮಹಾ ಸರಿ ಹಂಗಾರೆ ಇಬ್ರು ಹೋಗ್ಬಿಟ್ಟು ಓದ್ಕೊಬಿಟ್ಟು ಬಂದು ಆಮೇಕಿಂದ ಬೇಕಾರೆ ಮದುವೆ ಮಾಡ್ಕೋತೀವಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ಹೇಳ್ತಿದ್ಲು ಕಣಪ್ಪ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಕೇಳನಿ ಅಂತ ಹೇಳ್ಬಿಟ್ಟು ಬರನಿ ಅನ್ಕೊಂಡೆ ನಿಮ್ಮ ಮನೆಗೆ. ನೀವೇನೇ ಬಂದಿದ್ದು ಒಳ್ಳೆ ಕೆಲಸನೇ ನೀ ಆಯ್ತು ತಗ, ನೀವೇ ಬಂದ್ಬಿಟ್ರಲ್ಲ ಇಲ್ಲಿಗೆ, ಇದಕ್ಕಿನ್ನು ಇನ್ನೇನ್ ಬೇಕು, ಒಳ್ಳೆ ಕೆಲಸನೇ ನೀ ಆಯ್ತು. ಮತ್ತೆ ಏನ್ ಮಾಡೋದು, ಇಬ್ರು ಕಳ್ಸದ ಪಾರಿನ್ಗೆ ಇಲ್ಲ ಅಂತ ಹೇಳಿದ್ರೆ ಮದುವೆ ಮಾಡ್ಬಿಟ್ಟು ಏನೇ ಕಳ್ಸದ? ಎಣ್ಣೆ ಇತ್ತರಲ್ವೇ ನಮ್ಮ ನೀವು? ನಮ್ದು ಹೆಂಗೋ ನಡ್ದೋಯ್ತದೆ, ನಿಮ್ಮನ್ನೊಂದು ಮಾತು ಕೇಳಲಿಲ್ಲ ಕಳಿಸ್ಬಿಟ್ವಿ, ಏನಾರ ಆಯ್ತು ಹೆಚ್ಚು ಕಮ್ಮಿ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಿದ್ದೀನಿ ಅಷ್ಟೇ ಏನಿಯ.
ಇಲ್ಲಕ್ಕ, ನನ್ನ ಮಗಳನ್ನ ನಾನು ಇವಾಗ ಫಾರಿನ್ ಗಿರಿನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕಳ್ಸಕ್ಕಿಲ್ಲ ಕಣಕ್ಕ ನಾನಂತೂ.
ಇದೇ ಮಾತನೇ ನಾನು ಹೇಳ್ದೆ ಕಣಪ್ಪ ಮಹಾಗೆ. ಮಹಾ ಕೇಳ್ತಾನೆ ಇಲ್ಲ, ಕೇಳ್ತಾನೆ ಇಲ್ಲ, ಕುಣಿತಾವಳೆ ಕುಣಿತಾವಳೆ ಕುಣಿತಾವಳೆ, ಕೇಳ್ತಾನೆ ನಾನು ಬ್ಯಾಡಪ್ಪ ಹೋಗೋದು, ಸುಮ್ಕಿರ್ರಿ, ಇಲ್ಲೇ ಓದ್ಕೊಳ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಒಂದು ಮಾತು ಹಂಗನ್ರಿ ಬ್ಯಾಡ ಅಂತ ಹೇಳ್ಬಿಟ್ಟು. ಅತ್ತ ಇಲ್ಲೇ ಹೆಂಗೋನನ್ವೆ ಎಂಗೇಜ್ಮೆಂಟ್ ತರನೋ ಇಲ್ಲ ಮಾತುಕತೆ ತರನೋ ಮುಗಿಸ್ಬಿಡೋಣ. ಬೇಕಾದ್ರೆ ಇನ್ನೂ 2 ವರ್ಷ ಬಿಟ್ಕೊಂಡೆ ನೀನು ಅತ್ತಾಗ ಮದುವೆ ಮಾಡಿದ್ರೆ ಆಯ್ತು. ಈಗೆಲ್ಲ ನಮ್ಮನೆಗೆ ಇರೋದಕ್ಕೆ ಜನ ಹಂಗು ಹಿಂಗು ಹಿಂಗು ಹಂಗು ಅಂತಿರ್ತಾರೆ. ಅದಕ್ಕೆ ನೀನು ಒಂದು ಮಾತು ನಿಮ್ಗೂ ಹೇಳನಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀನಿ.
ನೋಡಿ, ನನ್ನ ಗಂಡ ಹಿಂದೆ ಮುಂದೆ ನೋಡ್ಬೋದೇನೋ ನಿಮಗೆ ಇಲ್ಲ ಅಂತ ಹೇಳಕ್ಕೆ, ಆದ್ರೆ ನಾನು ಇರೋದನ್ನ ಇದ್ದಂಗೆ ಏನೇ ಹೇಳ್ತಾ ಇದ್ದೀನಿ. ನನ್ನ ಮಗಳನ್ನ ನಿಮ್ಮ ಮಗನ್ ಕೊಟ್ಟು ಮದುವೆ ಮಾಡಕ್ಕೆ ನನಗಂತೂ ಒಸಿನೂ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಷ್ಟೇ ಏನಿಯ. ನಿಮ್ಮ ಮಗಂಗೆ ಬೇರೆ ಕಡೆ ಎಲ್ಲಾದ್ರೂ ನೋಡ್ಕೊಳ್ಳಿ. ನಾನಂತೂ ನನ್ನ ಮಗಳನ್ನ ಮಾತ್ರ ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ.
ಏನಿಲ್ಲ ನಿನ್ನ ಹೆಂಡ್ತಿ ಹಿಂಗೆ ಹೇಳ್ತಾವಳೆ, ನೀನ್ ತಾನೇ ನಿನಗೆ ಬಿಟ್ಟೋಳು ಮಹಾ, ನೀನ್ ಹೆಂಗಾರ ಮಾಡ್ಕ, ನನ್ನ ಸೊಸೆ ನೀನ್ ಸೊಸೆ ಮಾಡ್ಕೊಬಿಡು, ನಿನ್ ಮಗನೇನ ನಡಿಯ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದೆ. ಇವಾಗ ನೋಡಿದ್ರೆ ನಿನ್ ಹೆಂಡ್ತಿ ಹಿಂಗೆಲ್ಲ ಹೇಳ್ತಾವಳೆ, ಇದೇನ್ಲ ಇದು? ಹಾ, ಏನಮ್ಮ ಹಿಂಗೆ ಹೇಳ್ತೀಯ? ಮತ್ತೆ ಎಲ್ಲ ನನ್ನ ಮಾತುಕತೆ ಎಲ್ಲ ಮಾತಾಡ್ಕೊಂಡಿದ್ವಿ ತಾನೇ ನಾವು, ಈಗ ಇದ್ದಕ್ಕಿದ್ದಂಗೆ ಏನಿ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಹೆಂಗೆ ಹೇಳು?
ನಿಮ್ಮ ಮಗನೂ ನ್ಯಾಯ ನೀತಿ ಗುಟ್ಟಿರೋನಾಗಿ ನ್ಯಾಯ ನೀತಿಯಾಗಿದ್ದಿದ್ರೆ ನಾವ್ಯಾಕೆ ನನ್ನ ಮಗಳನ್ನ ಕೊಡಕ್ಕಿಲ್ಲ ಕೊಡಕ್ಕಿಲ್ಲ ಅಂತ ಹೇಳ್ತಾ ಇದ್ವಿ? ನಿನ್ನ ಮಗನೇ ನ್ಯಾಯ ನೀತಿ ಬಿಟ್ಬಿಟ್ಟು ಬದುಕ್ತಾವನೆ. ಅಂತವನ್ಗೆ ನನ್ನ ಮಗಳನ್ನ ಕೊಟ್ಬಿಟ್ಟು ಮದುವೆ ಮಾಡ್ಬೇಕಾ? ಯಾವಳ ಜೊತೆ ನಾವು ಹೋಗಿ 2 ತಿಂಗಳು 3 ತಿಂಗಳು ಇದ್ದು ಸಂಸಾರ ಮಾಡ್ಬಿಟ್ಟು ಬಂದಿರೋನ್ಗೆ ನನ್ನ ಮಗಳನ್ನ ಕೊಡ್ಬೇಕಾ? ಹಾ, ಯಾಕೆ ನನ್ನ ಮಗಳೇನಿ ಅಂತ ಕೆಲಸ ಏನಾರ ಮಾಡ್ಬಿಟ್ಟಿದ್ರೆ ನೀನ್ ಆಗ್ಲೇ ಏನೇ ಸೊಸೆ ಅಂತ ಒಪ್ಕೊಬಿಡ್ತಾ ಇದ್ದ? ಈಗ ನಿನ್ನ ಮಗ ಮಾಡಿರೋದಕ್ಕೆ ನಿನಗೆ ಹೆಚ್ಚು. ಹೇ ಇಲ್ಲಪ್ಪ ಇಲ್ಲಪ್ಪ ನನ್ನ ಮಗ ಒಳ್ಳೇನು ಅನ್ನಂಗೆ. ಮತ್ತೆ ನನ್ನ ಮಗಳನ್ನ ಕೊಟ್ಬಿಟ್ಟು ಅಂತ ನನ್ನ ಮಗನ್ ಕೊಟ್ಬಿಟ್ಟು ಮದುವೆ ಮಾಡ್ಬೇಕಾ? ನೋಡಿ, ಈಗಲೇ ಹೇಳ್ತಾ ಇದ್ದೀನಿ, ಏನೋ ನನ್ನ ನಾದ್ನಿ ಅಂತ ಹೇಳ್ಬಿಟ್ಟು ನಾನು ಇಷ್ಟು ದಿನ ಸಹಿಸ್ಕೊಂಡು ಹಂಗೆ ಹಿಂಗೆ ಬುಡು ಅತ್ತಾಗೆ ಅಂತ ಹೇಳ್ಬಿಟ್ಟು ಸುಮ್ಕಿದ್ದೆ. ನನ್ನ ಗಂಡನ್ನುವೇ ಕೊಡಬೇಕು ಕೊಡಬೇಕು ಅಂತ ಹೇಳ್ತಿದ್ದಾಗೂ ನಾನು ಏನು ಯೋಚನೆ ಮಾಡಿದಂಗೆ ಸರಿ ಆಯ್ತು ಅಂತ ನೀನೇ ಸುಮ್ಕಿದ್ದೆ. ಆದ್ರೆ ಇನ್ಮೇಲೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರಕ್ಕೆ ಸಾಧ್ಯನೇ ಇಲ್ಲ. ನೀವೇನಾರ ಅನ್ಕೊಳ್ಳಿ, ನನ್ನ ಮಗಳನ್ನ ನಾವು ಕರ್ಕೊಂಡು ಹೋಯ್ತಾ ಇರ್ತೀವಿ. ಓದಿಸಿದ್ದಕ್ಕೂ ಮಾಡಿದ್ದಕ್ಕೂ ಎಷ್ಟು ಖರ್ಚಾಯ್ತು ಅಂತ ಹೇಳಿ ನಿಮ್ಮ ದುಡ್ಡ ನಾವು ನಿಮ್ಗೆ ಏನೇ ಕೊಟ್ಬಿಡ್ತೀವಿ. ಆದ್ರೆ ನನ್ನ ಮಗಳನ್ನ ಮಾತ್ರ ನಾನಂತೂ ಇಲ್ಲಿ ಇರ್ಸಕ್ಕಿಲ್ಲ, ಒಂದು ಕ್ಷಣನೂ ಇಲ್ಲಿ ಇರ್ಸಕ್ಕಿಲ್ಲ ನಾನಂತೂ.
ಓ, ಅದೆಲ್ಲ ಆಗಿದ್ದಾಗೋಯ್ತು, ಈಗ ಅದೇನು ಇಲ್ಲ, ಎಲ್ಲ ಸೊರೋಗೈತೆ. ನನ್ನ ಮಗನು ಸಂದ ಕೂತ್ಕೊಂಡು ಸಂದಕವನೆ. ಅದೇನೋ ಒಂದು ಕೆಟ್ಟಗಳಿಗೆ ಕಣಮ್ಮ ನೆಳ್ದೋಯ್ತು ಎಲ್ಲಾನು ಕೆಟ್ಟಗಳಿಗೆ. ಈಗ ನೀವು ಹಿಂಗೆಲ್ಲ ಅಂದ್ಬಿಟ್ರೆ ಹೆಂಗೆ ಹೇಳು? ಆ ಬೇಡ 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 ಬೇಡ. ಮದುವೆ ಅವ್ರಿಬ್ರು ಇಷ್ಟಪಟ್ಟವ್ರೆ. ನನ್ನ ಮಗನ ನಾನು ಎಂದೂ ಕೇಳಿಲ್ಲ, ಆದ್ರೆ ಮಹಾ ಭಾಳ ಇಷ್ಟಪಟ್ಟವಳೆ. ನಾನಂತೂ ಮದುವೆ ಮಾಡ್ಕೊಡೋದೇನೇ ಮೇಲು ಅಂತ ಅನ್ನಿಸ್ತದೆ. ನನ್ನ ಮಗ ತೆಪ್ಪು ಮಾಡವನೇ ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ನನ್ನ ಮಗ ಏನೋ ಅವಳನ್ನ ಮದುವೆ ಮಾಡ್ಕೊಂಡಿಲ್ಲ, ತಾಳಿನೂ ಕೊಟ್ಟಿಲ್ಲ, ಏನು ಮಾಡಿಲ್ಲ.
ಹೌದಾ? ಸರಿ, ಹಂಗಾದ್ರೆ ನನ್ನ ಮಗಳನ್ನ ಯಾವನ್ ಜೊತೆ ನಾವು ಒಂದು 2 ತಿಂಗಳು ಓಡ್ ಕಳಿಸ್ತೀನಿ, ಆಮೇಕಿಂದ ವಾಪಸ್ ಬರ್ತಾಳೆ. ಅವಾಗೂ ನೀನು ಇದನ್ನ ಇದೇನೇ ಮಾತು ಹೇಳ್ಬಿಟ್ರು ನೀನು ಮದುವೆ ಮಾಡ್ಕತೀಯ? ಮತ್ತೆ ಹೇಳು, ಇದೇ ಮಾತು ಹೇಳ್ಬಿಟ್ಟು ಇದೇನೇ ಮಾತು ಹೇಳ್ಬಿಟ್ಟು ಸರಿ ಅವಳ್ದು ನನ್ಗೆ ಹಂಗೆ ಆಗೈತಲ್ಲ ಬಿಡು, ಇನ್ನೇನಂತ ನೀನು ಮದುವೆ ಮಾಡ್ಕತೀಯ ನೀನು? ಹೇಳು. ನನ್ನ ಮಗಳೇನ ಓಡೋಗಿದ್ರೆ ನಿನ್ಗೆ ಬೇಕಿರ್ಲಿಲ್ಲ, ಈಗ ನಿನ್ನ ಮಗ ಆಗ ಓಡೋಗಿರೋದು, ಅದಕ್ಕೆ ನೀ ನಿನ್ನ ಮಗ ಆಗಿರೋದು ಕಂಗೋ ಹಿಂಗೋ ಅಂತ ಹೇಳ್ತಿದ್ಯಾ ನೋಡು. ನಿನ್ನ ಮಗನ ಪರ ನೀನು ಮಾತಾಡೋದು ಬಿಟ್ಬಿಟ್ಟು ನನ್ನ ಮಗಳದು ಒಂದು ಜೀವನ ಐತೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋದ್ ಕಲಿ.
ಲೋತಮ್ಮ, ಇದೇನ ನೀನ್ ಏನ್ರ ಹಿಂಗ್ ಮಾತಾಡ್ತಾ ಇದ್ರು ಸುಮ್ಕಿದ್ಯಾ? ನೀನ್ ಮತ್ತೆ ಹೇಳ್ತಾ ಇದ್ದಲ್ವೇನ್ಲ ಇಷ್ಟ ದಿನ, ಇಲ್ಲ ನಿಮ್ ನನ್ನ ಮಗಳೇನೇ ನಿಮ್ಮ ಮನೆ ಸೊಸೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಅಕ್ಕ, ನಿನ್ ಮಗ ಏನೋ ಭಾಳ ಒಳ್ಳೇನು ಭಾಳ ಸಾಚ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಈಗ ಗೊತ್ತಾಯ್ತಲ್ಲ ನಿನ್ ಮಗ ಎಂತೆಂತ ಕೆಲಸ ಮಾಡೋನೆ, ಯಾವಳ ಯಾವಳನ್ನ ಲವ್ ಮಾಡ್ಬಿಟ್ಟು ಓಡಿಸ್ಕೊಂಡು ಕರ್ಕೊಂಡು ಹೋಗೋನೆ. ನಾಳೆಗೆ ಸರಿ ಅವಳೇ ಬೇಕು ಅಂತ ಹೇಳ್ಬಿಟ್ಟು ನಾಳೆಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಏನು ಗ್ಯಾರಂಟಿ? ಹೇಳು, ಏನು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಹೋಗೋದೇ ಇಲ್ಲ ಅಂತ ಹೇಳ್ಬಿಟ್ಟು.
ಏಯ್, ನನ್ನ ಮಗನ್ ಬಗ್ಗೆ ಇನ್ನೊಂದು ಮಾತು ಮಾತಾಡಿದ್ರು ನಾನಂತೂ ಸುಮ್ಕಿರಕಿಲ್ಲ. ಇದೇನ್ರಲ್ಲ ಇದೇನ್ರಲ್ಲ ಹಿಂಗ್ ಮಾತಾಡ್ತೀರಾ? ಇನ್ನೊಂದ್ ಕಿತ್ತ ನನ್ನ ಮಗನ್ ಬಗ್ಗೆ ಏನ ಮಾತಾಡ್ರಿ, ಅಲ್ಲಿ ಉದುರಿಸ್ಬಿಡ್ತೀನಿ ಅಷ್ಟೇ. ಏನಿಯ ನನ್ನ ಮಗ ಏನು ಎತ್ತ ಅಂತ ಹೇಳ್ಬಿಟ್ಟು ನನಗ್ ಸಂದ ಗೊತ್ತು. ನನ್ನ ಮಗನ್ ಬಗ್ಗೆ ಮಾತಾಡ್ಕೊಂಡು ನೀನ್ ಬರ್ಬೇಡ. ನೀನೇನ್ ಕಂಡಿದ್ಯೇನೆ? ನೀನೇನ್ ಕಂಡಿದ್ಯಾ? ನನ್ನ ಮಗ ಕೆಟ್ಟನು ಒಳ್ಳೇನು ಅಂತ ಅನ್ನೋದಕ್ಕೆ ಹೆಂಗ್ ಮಾತಾಡ್ತೀಯ ನನ್ನ ಮಗನ್ ಬಗ್ಗೆ ಹೇಳು? ಓಡಾಗಿದ್ರೆ ಓಡಾಗಿದ್ರೆ ಅಂತ ಹೇಳಿದ್ರೆ ಏನೋ ಅವಳು ಯಾವಳ ಮೋಹಿನಿ ತರ ಬಂದ್ಬಿಟ್ಟು ಹಾಳು ಮಾಡ್ಬಿಟ್ಲು ಎಲ್ಲನೂ. ಹಂಗಂತ ನನ್ನ ಮಗ ಏನು ಕಾಗೆ ಬಂಗಾರ ಅಲ್ಲ, ಇವತ್ತು ಚಿನ್ನ ಚಿನ್ನ ನನ್ನ ಮಗ.
ಅದಕ್ಕೆ ನಾನು ಹೇಳ್ತಿರೋದು, ನಿನ್ ಮಗ ಚಿನ್ನನ್ ಮಗನ ನಿನ್ ಚಿಂತೆಗೆ ನೀನು ಇಕ್ಕ, ನಮ್ಗೇನ್ ಬೇಕಾಗಿಲ್ಲ. ನಿನ್ ಮಗನ ನೀನೇನೇ ಮಾಡಿಕ, ನಮ್ಗೆ ಯಾವ ಚಿನ್ನನೂ ಬೇಡ, ಯಾವ ಒಡವೆನೂ ಬೇಡ. ನಮ್ಗಂತೂ ನನ್ನ ಮಗಳನ್ನ ಕರ್ಕೊಂಡು ಹೋಗೋದು, ನಾನಂತೂ ಕರ್ಕೊಂಡು ಹೋಗ್ತೀನಿ ಅಷ್ಟೇ. ನೀನಿಯ ನೀವು ಹೆಂಗನ ಮಾಡ್ಕೊಳ್ಳಿ ರೀ. ನಮ್ಮ ಮಗಳು ಬಂದ ತಕ್ಷಣ ಕರ್ಕೊಂಡು ಹೊರಡ್ತೀರನ ಅಷ್ಟೇನೆ.
ನಿನ್ ಮಗಳು ಬಂದ್ರೆ ಕರ್ಕೊಂಡೋಗು, ಬ್ಯಾಡ ಅಂತ ಹೇಳ್ದಾರೆ ಯಾರು? ನಾನೇನ್ ಬಂದ್ಬಿಟ್ಟು ಮೊದ್ಲು ಮೊದ್ಲಿಗೆ ನಾನೇನ್ ಇಳಿಸ್ಕೊಬಿಟ್ನಾ? ನಾನೇನ್ ಇಳಿಸ್ಕೊಬಿಟ್ನೇನೆ? ಇಲ್ಲ ಬೇಕೇ ಬೇಕು ಅಂತ ಇವನೇ ತಾನೇ ಕರ್ಕೊಂಬಂದ್ಬಿಟ್ಟಿದ್ದು. ಅಕ್ಕ ತಗೊಳಕ, ನನ್ ಮಗಳು ನಿನ್ ಕೈಗೆ ಒಪ್ಸ್ಬಿಟ್ಟಿದ್ದೀನಿ, ನಿನ್ ಸೊಸೆನೇ ಕಣಕ್ಕ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇವಾಗ ನನ್ ಮಗ ಏನೋ ಚಿಕ್ಕ ತಪ್ಪು ಮಾಡ್ದ ಅಂತ ಹೇಳಿದ ತಕ್ಷಣ ಏನೇ ಇಲ್ದಿರೋದೆಲ್ಲ ಮಾತಾಡ್ತಿದ್ದೀರಾ ಅಂತ ಹೇಳಿದ್ರೆ ಯಾರು ಬಂದ್ಬಿಟ್ಟು ಸಹಿಸ್ತಾರೆ? ಯಾರೇ ಸಹಿಸ್ತಾರೆ?
ಕರೀರಿ ನನ್ನ ಮಗಳನ್ನ. ಮಹಾ ಮಹಾ, ಎಲ್ಲ ಬಿದ್ದಿದ್ಯಾ? ಬಾ. ಇಂಥ ಕೊಂಪೆಗೆ ಯಾವ್ದು ಹೆಂಗ್ ಬಿಟ್ಬಿಟ್ಟು ಬಂದ ನನ್ನ ಗಂಡ ನಾ ಕಾಣೆ. ಎಂತ ಕೊಂಪೆಗೆ ಬಿಟ್ಬಿಟ್ಟು ಬಂದವ್ ನೋಡು. ನನ್ನ ಮಗಳನ್ನ ಹೆಂಗೆ ಒಳ್ಳೆ ಮನೆತನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಂಗೆ ಸಂದ ಗೊತ್ತು ಬಿಡು. ಒಳ್ಳೆ ಮನೆತನಕ್ಕೆ ಕೊಟ್ಬಿಟ್ಟು ಮದುವೆ ಮಾಡ್ತೀನಿ.
ಅಯ್ಯೋ ಮಾಡ್ರೆ, ಅವಳು ನನ್ನ ಮಗಳಿದ್ದಂಗೆ ಏನಿಯ, ನನಗೇನ್ ಬ್ಯಾರೆ ಅಲ್ಲ ಅವಳು ನನ್ನುವೆ. ಆದ್ರೆ ನನ್ನ ಮಗನ್ ಬಗ್ಗೆ ಮಾತ್ರ ಮಾತಾಡಕ್ ಬರ್ಬೇಡ್ರಿ. ಏನ್ಲಾ ಬಾಯಿ ಮುಚ್ಕೊಂಡ್ ಕುಂತಿದ್ಯಾ? 7 ಗಂಟೆ ಹೇಳ್ಬಿಟ್ಟು ಇವಾಗ ಯಾವ್ದನ ಒಳ್ಳೆ ಗಿಳ್ಳೆ ಸಂಬಂಧ ಬಂದೈತಿ ಅಂತ ಅನ್ನಿಸ್ತದೆ. ಅದಕ್ಕೆ ಇವಾಗ ನನ್ನ ಮಗ ಬ್ಯಾಡವಾದ ನಿಮ್ಗೆ ಅಲ್ವಾ? ನನ್ನ ಮಗ ಇವಾಗ ನಿಮ್ಗೆ ಏನಕ್ ಬೇಕು ಹೇಳು? ಬ್ಯಾಡ ಅಂದ್ರೆ ಬ್ಯಾಡವಾಗ ಹೋಗ್ಬಿಟ್ಟ.
ನಿನ್ನ ಮಗ ನೆಟ್ಗಿದ್ರೆ ನಾವ್ ಯಾಕಕ್ಕ ಬೇಡ ಅಂತ ಹೇಳ್ತಿದ್ವಿ? ನಿನ್ನ ಮಗ ನಿನಗೆ ನೆಟ್ಗಿಲ್ದಿದ್ದಕ್ಕೆ ನಾವು ಬೇಡ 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 ಅಂತ ಹೇಳ್ತಿರೋದು. ಸರಿ, ನನ್ನ ಮಗಳನ್ನ ಕಳ್ಸಿದ್ರೆ ಕರ್ಕೊಂಡು ಹೋಯ್ತಿರ್ತೀನಿ. ಎಲ್ಲೋದ್ಲು ನನ್ನ ಮಗಳು? ಕಾಣ್ತಿಲ್ವಲ್ಲ ಇಲ್ಲಿ?
ಕಾಲೇಜ್ ತಕ್ ಹೋಗೋಳ್ ಕಣಪ್ಪ, ಕಾಲೇಜ್ ತಕ್ ಹೋಗೋಳೆ. ಬಂದ್ಮೇಲೆ ಕರ್ಕೊಂಡೋಗಿ ಒಂದ್ ಬಿಡು. ನಿಮ್ಮಂತರು ಇಂಥವ್ರಿಂದನೇ ಎಂತ ಇಷ್ಟಪಟ್ಟವ್ರನ್ನೇ ದೂರ ಆಗ್ತಿರೋದು.
ನೋಡ್ದೇನ್ರಿ ನಿಮ್ಮ ಅಕ್ಕ ಎಷ್ಟು ಕೊಬ್ಬ ಮಾತಾಡ್ತಾಳೆ ಅಂತ ಹೇಳ್ಬಿಟ್ಟು. ಮಹಾ ಬಂದ ತಕ್ಷಣ ಮಹಾನ್ ಕೇಳ್ಬಿಟ್ಟು ಕರ್ಕೊಂಡು ಹೊಂಟೋಗ್ಬಿಡೋಣ. ನಿಮ್ಮ ಅಕ್ಕಂಗೆ ಮಗಂಗೆ ಮದುವೆ ಮಾಡ್ಕೊಟ್ಟಿದ್ರೆ ನಾವು ಒಳ್ಳೇರಾಗ್ತಿದ್ವಿ. ಈಗ ಬೇಡ ಅಂತ ಹೇಳಿದಕ್ಕೆ ನಾವು ಭಾಳ ಕೆಟ್ಟರಾಗೋಗ್ಬಿಟ್ವಿ ನೋಡಿದ್ರ. ಅಷ್ಟೇನಿಯ ಜನ ಎಲ್ಲರೂ ಕೊಟ್ರೆ ಏನಿಯ ಒಳ್ಳೇರು. ಇಂಥ ಕೊಂಪೆಗೆ ಯಾರು ಕೊಡ್ತಾರೆ? ಸುಮ್ಕೆ ಬನ್ನಿ ಆತ, ಮಗಳು ಬರ್ಲಿ ಕರ್ಕೊಂಡು ಹೋಯ್ತೀರ ಸುಮ್ಕೆನೇನಿಯ. ಇಂಥ ಹಾಳಾದ ಕೊಂಪೆಗೆ ಯಾರು ಕೊಡ್ತಾರೆ? ಓಡೋಗಿದ್ದಂತೆ 2 ತಿಂಗಳು 3 ತಿಂಗಳು. ನಮ್ಗೇನು ಮಾನ ಮರೋದು ಇಲ್ವೇನ್ರಿ ನಮ್ಗೇನಾದ್ರೂ? ಈಗ ಶಾನೆ ಮಾತಾಡೋದು ಬೇಡ, ಎಳ್ಕೊಂಡ್ರೆ ಎಳ್ಕೊಂಡು ಹೋಯ್ತಾ ಇರ್ತದೆ. ಈಗ ಮಹಾ ಬತ್ತಲ್ಲ, ಮಹಾ ಬಂದ ತಕ್ಷಣ ಏನಿಯ ಮಾತಾಡ್ಬಿಟ್ಟು ಬಾ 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 ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊಂಟ್ಬಿಡೋಣ ಅಷ್ಟೇ ಏನಿಯ. ನೀನು ಶುರು ಮಾಡ್ಕ ನಾಟಕನ ಬಂದ ತಕ್ಷಣ ಏನಿಯ ಬರಕ್ಕಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ದೋಳು. ಆಮೇಕಿಂದ ನಂದು ತಪ್ಪೈತೆ, ಈ ಮನೆ ಸೊಸೆನೆ ಕಣಮ್ಮ ನೀನು ಅಂತ ಎಲ್ಲ ಹೇಳ್ಬಿಟ್ಟು ಮಾಡ್ಬಿಟ್ಟು ನಾನೇನಿ ಎಲ್ಲ ಬಿಟ್ಬಿಟ್ಟು ಹೋಗಿದ್ದು. ಈಗ ಅವಳು ಹಚ್ಕೊಬಿಟ್ಟವಳು ಎನ್ನಿಸ್ತದವನ್ನ ಹೆಂಗನ ಮಾಡಿ ಬಿಡಿಸಿ ಕರ್ಕೊಂಡು ಹೋಗ್ಬೇಕಲ್ಲ, ಇದು ನಮ್ಮ ಜವಾಬ್ದಾರಿ. ಬಿಡಿಸ್ಬಿಟ್ಟು ಕರ್ಕೊಂಡು ಹೋಗೋಣ. ನೀನೇನು ಟೆನ್ಷನ್ ತಗೊಳಕ್ ಹೋಗ್ಬೇಡ. ಬಂದ ತಕ್ಷಣ ಕೈಯ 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 ಅನ್ಬೇಡ. ಪ್ರೀತಿಯಿಂದ ಮಗಳನ್ನ ಕರ್ಕೊಂಡು ಹೋಗೋದು ನೋಡು. ಬರ್ಲಿಲ್ಲ ಅಂತಂದ್ರೆ ಕ್ಯಾರ ತಗೊಂಡು ಹೊಡೆದೆ ಕರ್ಕೊಂಡು ಹೋಗೋದು ನನ್ನ ಮಗಳನ್ನ. ಪಿರುತಿ ಗಿರುತಿ ಎಲ್ಲ ನನ್ನ ಮುಂದೆ ನಡೆಯಕ್ಕಿಲ್ಲ ನೋಡಿ.